ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಸ್ಥಳೀಯರ ಬೆಂಬಲ ಕುರಿತ ನಿರೂಪಣೆ ತೀರಾ ಆತುರದಾಗಿತ್ತ ಮತ್ತೆ ಅದರಿಂದ ರಾಜಕೀಯವಾಗಿ ಯಾರಿಗೆ ಲಾಭ ಆಯಿತು? ದಾಳಿಕೋರರು ಪಾಕಿಸ್ತಾನಿ ಪ್ರಜೆಗಳು ಅಂತ ಈಗ NIA ಗುರುತಿಸಿರೋದ್ರಿಂದ ಇದು ಆರಂಭಿಕ ತನಿಖೆ ಮತ್ತೆ ಗುಪ್ತಚರದ ಗಂಭೀರ ಲೋಪವನ್ನು ತೋರಿಸ್ತಾ ಇದೆಯಾ? ಮಡಿಲ ಮಾಧ್ಯಮಗಳು ತಕ್ಷಣ ಸ್ಥಳೀಯ ಕಾಶ್ಮೀರಿಗಳ ಪಾತ್ರ ಇದೆ ಅಂತ ಯಾಕೆ ಕಿರ್ಚಾಡಿದ್ವು ಮತ್ತೆ ಅದು ಸಾಮಾನ್ಯ ಕಾಶ್ಮೀರಿಗಳ ಮೇಲೆ ಬೀರಿದಂಥ ಪರಿಣಾಮ ಏನು? ಆರಂಭಿಕ ವರದಿಗಳು ಮತ್ತೆ ಸರ್ಕಾರದ ಹೇಳಿಕೆಗಳು ಹೇಗೆ ದೇಶಾದ್ಯಂತ ದ್ವೇಷಾಪರಾಧ ಮತ್ತೆ ಕಾಶ್ಮೀರಿಗಳ ವಿರುದ್ಧ ಪ್ರತೀಕಾರ ಕಾರಣ ಆದವು? ಕಾಶ್ಮೀರದಂತಹ ಸಂಘರ್ಷ ವಲಯದಲ್ಲಿ ಭಯೋತ್ಪಾದನೆ ಮತ್ತೆ ತನಿಖೆಯನ್ನು ರಾಜಕೀಯಗೊಳಿಸೋದ್ರ ಅಪಾಯಗಳ ಬಗ್ಗೆ ಇದು ಏನು ಹೇಳುತ್ತೆ? ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಡೆದ ಕೂಡಲೇನೆ ಸರ್ಕಾರ ಹಾಗೆ ಮಡಿಲ ಮಾಧ್ಯಮಗಳು ಏನ್ ಹೇಳಿದ್ವು? ಆದ್ರೆ ಈಗ ಆ ದಾಳಿಯ ಕುರಿತು ತನಿಖೆಯಲ್ಲಿ ಒಂದೊಂದಾಗಿ ಹೊರಬರ್ತಾ ಇರುವಂತಹ ಸತ್ಯಗಳೇನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಇದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ಅಥವಾ ಈ ವಿಷಯದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಒಂದು ಭೀಕರ ಭಯೋತ್ಪಾದಕ ದಾಳಿ ಆಗ್ತಾ ಇದ್ದ ಹಾಗೇನೆ ಕಾಶ್ಮೀರಿಗಳು ಆತಂಕಗೊಂಡಿದ್ರು. ಕಾಶ್ಮೀರದಿಂದ ಹೊರಗಿದ್ದವರಿಗೂ ಕೂಡ ಅಲ್ಲಿನ ತಮ್ಮ ಕುಟುಂಬದವರದ್ದೇ ಚಿಂತೆ ಆಗಿತ್ತು. ಭಯೋತ್ಪಾದಕ ದಾಳಿಯ 2 ದಿನಗಳ ನಂತರ ಪಂಜಾಬ್ನಲ್ಲಿ ಕಾಶ್ಮೀರಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆದಂತಹ ವರದಿಗಳು ಬಂದಾಗ ಆತಂಕ ಇನ್ನೂ ಹೆಚ್ಚಾಯಿತು. ಪಹಲ್ಗಾಮ್ ದಾಳಿಯಲ್ಲಿ ಸ್ಥಳೀಯ ಕಾಶ್ಮೀರಿಗಳ ಪಾತ್ರ ಇದೆ ಅನ್ನುವಂಥ ಆರೋಪಗಳ ಕಾರಣದಿಂದಾಗಿ ಕಾಶ್ಮೀರಿಗಳ ಬಗ್ಗೆ ಮಡಿಲ ಮೀಡಿಯಾದಲ್ಲಿ ದ್ವೇಷದ ವರದಿಗಳು ಬರತೊಡಗಿದ್ವು. ಅವು ಪರಿಸ್ಥಿತಿ ಉದ್ವಿಗ್ನಗೊಳ್ಳೋದಕ್ಕೆ ಎಡೆ ಮಾಡಿಕೊಟ್ಟಿದ್ವು. ಇದರ ಪರಿಣಾಮವಾಗಿ ಅವ್ರ ವಿರುದ್ಧ ಪ್ರತೀಕಾರದ ದಾಳಿಗಳು ನಡೆದವು. ಒಂದು ಅಂದಾಜಿನ ಪ್ರಕಾರ ಏಪ್ರಿಲ್ 22ರಿಂದ ಮೇ 8ರವರೆಗೆ ಭಾರತದ ವಿವಿಧ ಭಾಗಗಳಲ್ಲಿ ಮುಸ್ಲಿಮರು ಮತ್ತು ಕಾಶ್ಮೀರಿಗಳನ್ನು ಗುರಿಯಾಗಿಸಿಕೊಂಡು 184 ದ್ವೇಷಾಪರಾಧಗಳು ನಡೆದಿವೆ. ಆದರೆ ಈಗ ಪಹಲ್ಗಾಮ್ ದಾಳಿಯ 2 ತಿಂಗಳ ನಂತರ ಈ ದಾಳಿಯಲ್ಲಿ ಸ್ಥಳೀಯರ ಪಾತ್ರ ಇಲ್ಲ ಅಂತ NIA ಹೇಳ್ತಾ ಇದೆ. ಪಹಲ್ಗಾಮ್ ದಾಳಿಯ ಭಯೋತ್ಪಾದಕರಿಗೆ ಆಶ್ರಯವನ್ನ ನೀಡಿದ್ದಕ್ಕಾಗಿ ಇಬ್ಬರು ಪಹಲ್ಗಾಮ್ ನಿವಾಸಿಗಳನ್ನ ಕಳೆದ ವಾರ NIA arrest ಮಾಡ್ತು. ಪರ್ವೇಜ್ ಅಹಮದ್ ಜೋಥರ್ ಮತ್ತೆ ಬಶೀರ್ ಅಹಮದ್ ಜೋಥರ್ ಅನ್ನುವಂಥ ಇಬ್ಬರನ್ನ ಅರೆಸ್ಟ್ ಮಾಡಿರೋದಾಗಿ ಅದು ಹೇಳ್ತು. ಹಾಗೆ ದಾಳಿಯಲ್ಲಿ ಭಾಗಿಯಾಗಿರುವಂತಹ ಮೂವರು ಭಯೋತ್ಪಾದಕರು ಈ ಹಿಂದೆ ಅಂದುಕೊಂಡ ಹಾಗೇನೆ ಕಾಶ್ಮೀರಿಗಳೆಲ್ಲ ಅವರು ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕ ಗುಂಪಿನೊಂದಿಗೆ ಸಂಬಂಧ ಹೊಂದಿರುವಂತಹ ಪಾಕಿಸ್ತಾನಿ ಪ್ರಜೆಗಳು ಅಂತ NIA ಹೇಳಿದೆ. ದಾಳಿ ನಡೆಸೋ ಮೊದಲು ಪರ್ವೈಜ್ ಮತ್ತೆ ಬಶೀರ್ ಮೂವರು ಭಯೋತ್ಪಾದಕರಿಗೆ ವಿಷಯದ ಬಗ್ಗೆ ಗೊತ್ತಿದ್ದೇನೆ ಹಿಲ್ ಪಾರ್ಕ್ನಲ್ಲಿ ಆಶ್ರಯವನ್ನ ನೀಡಿದ್ರು. ಭಯೋತ್ಪಾದಕರಿಗೆ ಊಟ ಮತ್ತಿತರ ವ್ಯವಸ್ಥೆಯನ್ನು ಒದಗಿಸಿದ್ರು ಅಂತ ಬಂಧಿತರ ಬಗ್ಗೆ NIA ಹೇಳಿದೆ.
ದಾಳಿಯ ನಂತರ ಜಮ್ಮು ಮತ್ತು ಕಾಶ್ಮೀರದ ಅಧಿಕಾರಿಗಳು ಶಂಕಿತ ದಾಳಿಕೋರರ ರೇಖಾಚಿತ್ರವನ್ನು ಬಿಡುಗಡೆ ಮಾಡಿದ್ರು. ಅವರಲ್ಲಿ ಒಬ್ಬನನ್ನ ಆದಿಲ್ ಥೋಕರ್ ಅಂತ ಗುರುತಿಸಲಾಗಿತ್ತು. ಪೊಲೀಸರು ಆತನನ್ನ ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಗುರಿ ಗ್ರಾಮದ ಸ್ಥಳೀಯ ಉಗ್ರ ಅಂತ ಗುರುತಿಸಿದ್ರು. ರೇಖಾಚಿತ್ರದಲ್ಲಿದ್ದಂಥ ಎರಡನೇ ವ್ಯಕ್ತಿಯನ್ನ ಪಾಕಿಸ್ತಾನಿ ಪ್ರಜೆ ಮೂಸಾ ಅಂತ ಗುರುತಿಸಲಾಗಿತ್ತು. ಹಾಗೆ ಮೂರನೇ ಅವನನ್ನ ಅವಂತಿಪೋರಾ ಗ್ರಾಮದ ಸ್ಥಳೀಯ ಉಗ್ರ ಆಸಿಫ್ ಶೇಖ್ ಅಂತ ಗುರುತಿಸಲಾಗಿತ್ತು. ಇನ್ನು ಈ ನಡುವೆ ಬೈಸರನ್ನಲ್ಲಿರುವಂತಹ ಜಿಪ್ಲೈನ್ ಆಪರೇಟರ್ ಮುಜಮಿಲ್ ಕುಮ್ಹಾರ್ ದಾಳಿಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಅನುಮಾನದ ಮೇಲೆ NIA ಆತನ ವಿಚಾರಣೆಯನ್ನ ನಡೆಸಿತು. ಆದ್ರೆ ಅದಾದ ನಂತರ ಆತನನ್ನು ಕೂಡ ಬಿಡುಗಡೆ ಮಾಡಲಾಯಿತು. ದಾಳಿಯಲ್ಲಿ ಸ್ಥಳೀಯರು ಭಾಗಿಯಾಗಿದ್ದಾರೆ ಅನ್ನುವಂತಹ ಒಂದು ನಿರೂಪಣೆ ನಡುವೆನೆ ಸ್ಥಳೀಯ ಉಗ್ರರು ಸುಮಾರು 9 ಮನೆಗಳನ್ನ ಕೆಡವಲಾಯಿತು. ಅದಕ್ಕೂ ಸ್ವಲ್ಪ ಮೊದಲು NIA 14 ಸ್ಥಳೀಯ ಭಯೋತ್ಪಾದಕರ ಪಟ್ಟಿಯನ್ನ ಬಿಡುಗಡೆ ಮಾಡಿತು. ಕೆಡವಲಾದಂತಹ ಮನೆಗಳಲ್ಲಿ ಆಸಿಫ್ ಶೇಖ್ ಮತ್ತೆ ಆದಿಲ್ ಥೋಕರ್ ಅವರ ಮನೆಗಳು ಕೂಡ ಸೇರಿದ್ವು ಅಂತ ಹೇಳಲಾಗಿದೆ. ಅಲ್ಲದೆ NIA ಬಿಡುಗಡೆ ಮಾಡಿದಂತಹ ಪಟ್ಟಿಯಲ್ಲಿ ಉಲ್ಲೇಖಿಸಲಾದಂತಹ ಉಗ್ರರ ಮನೆಗಳು ಕೂಡ ಸೇರಿದ್ವು. ಆದ್ರೆ ಈಗ ಅದೇ NIA ದಾಳಿಯಲ್ಲಿ ಸ್ಥಳೀಯರ ಪಾತ್ರ ಇತ್ತು ಅನ್ನೋದು ಮಾಧ್ಯಮಗಳ ಊಹಾಪೋಹ ಅಷ್ಟೇ ಅಂತ ಹೇಳಿದೆ. The Indian ಎಕ್ಸ್ಪ್ರೆಸ್ನ ವರದಿಯೊಂದು ರೇಖಾಚಿತ್ರದಲ್ಲಿರುವಂತಹ ಮೂವರು ವ್ಯಕ್ತಿಗಳು ಪಹಲ್ಗಾಮ್ ದಾಳಿಕೋರರಲ್ಲ ಅಂತ ಅನಾಮಧೇಯ ಮೂಲಗಳನ್ನು ಉಲ್ಲೇಖಿಸಿ ಅದು ಹೇಳಿದೆ. ಇದ್ರ ಬಗ್ಗೆ ಕಾಂಗ್ರೆಸ್ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡಿದೆ. ಸ್ಥಳೀಯರ ಪಾತ್ರ ಇತ್ತು ಅಂತ ಹೇಳಿದ್ದು ಪಹಲ್ಗಾಮ್ ದಾಳಿ ತನಿಖೆಯಲ್ಲಿನ ಪ್ರಮುಖ ಲೋಪ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಮೀಡಿಯಾಗಳಲ್ಲಿ ಅಂಥ ವರದಿಗಳನ್ನ ಕಾಲ್ಪನಿಕ ಮತ್ತೆ ದಾರಿ ತಪ್ಪಿಸುವಂಥದ್ದು ಅಂತ NIA ತನ್ನ ಜೂನ್ 23ರ ಪತ್ರಿಕಾ ಹೇಳಿಕೆಯಲ್ಲಿ ಆರೋಪ ಮಾಡಿದೆ. ಆದರೆ ಅದು ಯಾವುದೇ ವರದಿಯನ್ನ ಉಲ್ಲೇಖ ಮಾಡಲಿಲ್ಲ. ತಾನು ಸಂಗ್ರಹಿಸಿದಂಥ ಪುರಾವೆಗಳು ಇನ್ನೂ ವಿಶ್ಲೇಷಣೆಯ ಹಂತದಲ್ಲಿವೆ, ಇನ್ನೂ ಏನನ್ನು ತೀರ್ಮಾನ ಮಾಡಿಲ್ಲ ಅಂತ ಕೂಡ ಅದು ಹೇಳಿದೆ. ಹಾಗಾದ್ರೆ ಪಹಲ್ಗಾಮ್ ಪ್ರಕರಣದಲ್ಲಿ ಅಪರಾಧಿಗಳ ಗುರುತಿನ ಬಗ್ಗೆ ಯಾಕೆ ಪರಸ್ಪರ ವಿರುದ್ಧ ಹೇಳಿಕೆಗಳಿದ್ವು? ಪಹಲ್ಗಾಮ್ ಪ್ರಕರಣದಲ್ಲಿ ಮಾತ್ರ ಅಲ್ಲದೆ ಸೆಪ್ಟೆಂಬರ್ 2023ರಲ್ಲಿ ಕೋಕರ್ನಾಗನ್ ಗಡೋಲ್ ಗ್ರಾಮದಲ್ಲಿ ಭದ್ರತಾ ಪಡೆಗಳ ವಿರುದ್ಧ ನಡೆಸಲಾಗಿದ್ದಂಥ ದಾಳಿಯಲ್ಲಿಯೂ ಸ್ಥಳೀಯರ ಕೈವಾಡ ಇದೆ ಅಂತ ಪೊಲೀಸರು ಭಾವಿಸಿದ್ರು ಅನ್ನೋದು ಕೂಡ ಗೊತ್ತಾಗತ್ತೆ. ಆದ್ರೆ ಅದರ ನಂತರ ಆ ಪ್ರಕರಣದಲ್ಲಿನ ದಾಳಿಕೋರರು ಕೂಡ ವಿದೇಶಿ ಭಯೋತ್ಪಾದಕರು ಅಂತ ತಿಳಿದು ಬಂದಿತ್ತು ಅನ್ನೋದನ್ನ ಅಧಿಕಾರಿಗಳೇ ಹೇಳ್ತಾರೆ ಅಂತ the Quint ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಈ ಹಿಂದೆಯೂ ಕೂಡ ಇಂಥವು ನಡೆದಿದೆ. 2018ರಲ್ಲಿ ಖ್ಯಾತ ಸಂಪಾದಕ ಶುಜಾತ್ ಬುಖಾರಿ ಹತ್ಯೆ ಆದಾಗಲೂ ಕೂಡ ಸ್ಥಳೀಯರ ಪಾತ್ರ ಇರುವಂತಹ ಅನುಮಾನದ ಮೇಲೆ ದೊಡ್ಡ ಪ್ರಮಾಣದ ಬಂಧನಗಳು ನಡೆದಿದ್ವು. ಹಿರಿಯ ಭದ್ರತಾ ಮೂಲಗಳ ಪ್ರಕಾರ ಘಟನೆಯ ನಂತರ ಕಾಶ್ಮೀರದ ವಿವಿಧ ಭಾಗಗಳಲ್ಲಿ ಸುಮಾರು 4000 ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಲಾಗಿತ್ತು. ಆದರೆ ಅವರಲ್ಲಿ 95% ಜನರನ್ನ ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡಲಾಯಿತು. 2019ರಿಂದ ಸ್ಥಳೀಯವಾಗಿ ಉಗ್ರಗಾಮಿಗಳಿಗೆ ಬೆಂಬಲ ನೀಡುವಂತಹ ಪ್ರಮಾಣದಲ್ಲಿ ನಿರಂತರವಾಗಿ ಕುಸಿತ ಕಾಣ್ತಾ ಇದೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ 2020ರಲ್ಲಿ ಭಯೋತ್ಪಾದನೆಗೆ 160 ಸ್ಥಳೀಯರನ್ನ ಸೇರಿಸಿಕೊಳ್ಳಲಾಗಿತ್ತು. 2021ರಲ್ಲಿ ಅದು 125ಕ್ಕೆ ಇಳಿತು. ಹಾಗೆ 2022ರಲ್ಲಿ 130 ಆಯಿತು. 2023ರಲ್ಲಿ ಕೇವಲ 23, ಹಾಗೆ 2024ರಲ್ಲಿ 20 ಆಯಿತು. ಮತ್ತೆ ಅದಾದ ನಂತರ ಇದು 14ಕ್ಕೆ ಇಳಿದಿದೆ. ಈಗ NIA ಪಟ್ಟಿ ಪ್ರಕಾರ ಈಗಿರುವಂತಹ ಸ್ಥಳೀಯ ಉಗ್ರರು 14 ಮಂದಿ ಮಾತ್ರ.
ಇದಕ್ಕೆ ಹೋಲಿಕೆ ಮಾಡಿದ್ರೆ ಜಮ್ಮು ಕಾಶ್ಮೀರದಲ್ಲಿ ಸದ್ಯ ಕನಿಷ್ಠ 59 ವಿದೇಶಿ ಭಯೋತ್ಪಾದಕರು ಸಕ್ರಿಯರಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಅಂದ್ರೆ ಸ್ಥಳೀಯ ಭಯೋತ್ಪಾದಕರಿಗಿಂತ 4 ಪಟ್ಟು ಹೆಚ್ಚು ವಿದೇಶಿ ಭಯೋತ್ಪಾದಕರು ಆ ಒಂದು ಪ್ರದೇಶದಲ್ಲಿದ್ದಾರೆ. 2021-22ರಲ್ಲಿ ಸ್ಥಳೀಯ ಬೆಂಬಲ ಬಹಳ ದೊಡ್ಡ ಪ್ರಮಾಣದಲ್ಲಿ ರಹಸ್ಯವಾಗಿ ತೀವ್ರಗೊಂಡಿತ್ತು ಅಂತ ವರದಿಗಳು ಹೇಳ್ತವೆ. ಹಾಗೆ ಆ ಸಮಯದಲ್ಲಿ ನಾಗರಿಕರು ಅಥವಾ ಪೊಲೀಸರ ಹತ್ಯೆ ನಡೆಸ್ತಾ ಇದ್ದಂತಹ ಯುವಕರು ಘಟನೆಯ ಬಳಿಕ ಅಲ್ಲಿಂದ ಹೊರಗೆ ಹೋಗ್ಬಿಡ್ತಾ ಇದ್ರು. 2022ರ ಆರಂಭದಲ್ಲಿ ಕಾಶ್ಮೀರದಲ್ಲಿ ಗ್ರಾಮ ಸಮಿತಿ ಮುಖ್ಯಸ್ಥರ ಸರಣಿ ಹತ್ಯೆಗಳು ನಡೆದಿದ್ವು. ಅವುಗಳಲ್ಲಿ ಸ್ಥಳೀಯರ ಬೆಂಬಲ ಇದ್ದಿದ್ರ ಬಗ್ಗೆ ಅನುಮಾನಗಳಿದ್ವು. ಈ ವರ್ಷ ಏಪ್ರಿಲ್ 24ರಂದು ಕುಲ್ಗಾಮ್ನಲ್ಲಿ ಭಯೋತ್ಪಾದಕ ಅಡಗುದಾಣವೊಂದರ ಮೇಲೆ ದಾಳಿ ನಡೆದಾಗಲೂ ಕೂಡ ಭಯೋತ್ಪಾದಕರಿಗೆ ಸ್ಥಳೀಯರ ನೆರವು ಸಿಗ್ತಾ ಇದ್ದಿದ್ರ ಬಗ್ಗೆ ಪುರಾವೆಗಳು ಕಂಡಿದ್ವು. ಅಡುಗುದಾಣಕ್ಕೆ ಆಹಾರ ಪದಾರ್ಥಗಳು, ಬಟ್ಟೆಗಳು ಮತ್ತೆ ಅಡುಗೆ ಎಣ್ಣೆಯನ್ನು ಒದಗಿಸಲಾಗಿತ್ತು ಅನ್ನೋದು ಅಲ್ಲಿ ದಾಳಿ ನಡೆಸಿದಾಗ ಗೊತ್ತಾಗಿತ್ತು. ಆದರೂ ಅದೇ ಸಮಯದಲ್ಲಿ ನಡೆದಂಥ ಪಹಲ್ಗಾಮ್ ದಾಳಿಯಲ್ಲಿ ಸ್ಥಳೀಯರ ಒಳಗೊಳ್ಳುವಿಕೆ ಇರೋದ್ರ ಬಗ್ಗೆ ಈ ತನಕನೂ ಯಾವುದೇ ನಿರ್ಣಾಯಕ ಪುರಾವೆಗಳು ದೊರೆತಿಲ್ಲ ಅನ್ನೋದನ್ನ ಭದ್ರತಾ ಮೂಲಗಳೇ ಹೇಳ್ತಾ ಇವೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಅಂಥ ನಿರೂಪಣೆ ಹೇಗೆ ಮುನ್ನೆಲೆಗೆ ಬಂತು ಅನ್ನುವಂಥ ಪ್ರಶ್ನೆ ಹೇಳುತ್ತೆ ಈಗ. ಸಾರ್ವಜನಿಕ ಒತ್ತಡದಿಂದಾಗಿ ಅಥವಾ ರಾಜಕೀಯ ಕಾರಣಗಳಿಂದಾಗಿ ತನಿಖೆಗಳ ಬಗ್ಗೆ ಮಾಹಿತಿಯನ್ನು ಹೊರಹಾಕೋದು ಅದಕ್ಕೆ ಕಾರಣ ಅನ್ನೋದು ಭದ್ರತಾ ವಿಶ್ಲೇಷಕರ ಅಭಿಪ್ರಾಯ ಆಗಿದೆ. ಯಾವಾಗಲೂ ಹಲವಾರು ರೀತಿಯ ತನಿಖೆಗಳು ನಡೆಯುತ್ತವೆ, ಅವುಗಳಲ್ಲಿ ಒಂದು ಮಾತ್ರ ಅಂತಿಮವಾಗಿ ಸರಿಯಾಗಿರುತ್ತೆ. ಅದಕ್ಕಾಗಿಯೇ ಅಧಿಕಾರಿಗಳು ತನಿಖೆ ಇನ್ನೂ ಬಾಕಿ ಇರುವಾಗ ಹೇಳಿಕೆಗಳನ್ನು ನೀಡಬಾರ್ದು ಅಂತ ಪರಿಣಿತರು ಹೇಳ್ತಾರೆ. ತಜ್ಞರ ಪ್ರಕಾರ ಪಹಲ್ಗಾಮ್ ದಾಳಿಯ ಬಗ್ಗೆ ದುಷ್ಕರ್ಮಿಗಳಿಗೆ ಸಂಬಂಧಿಸಿದಂಥ ಮಾಹಿತಿಯನ್ನ ಆತುರ ಮತ್ತೆ ಅಜಾಗರೂಕತೆಯಿಂದ ಬಹಿರಂಗಪಡಿಸಲಾಯಿತು. ಅವುಗಳ ಬಗ್ಗೆ ಮಾಧ್ಯಮ ವರದಿಗಳು ಬಂದವು. ಅದು ಕಾಶ್ಮೀರಿಗಳ ಮೇಲೆ ಪ್ರತಿಕಾರದ ದಾಳಿಗಳಿಗೆ ಕಾರಣ ಆಯಿತು. ಯಾವ್ದು ಆಗಬಾರ್ದಿತ್ತು ಈಗ ಅದು ನಡೆದು ಹೋಯಿತು. ಹಾಗೇನೆ ಇಲ್ಲಿ ಮೀಡಿಯಾಗಳಿಗೂ ಕೂಡ ಹೊಣೆಗಾರಿಕೆ ಇದೆ ಅಂತ ಹೇಳ್ತಾರೆ ಪರಿಣಿತರು. ಕಾಶ್ಮೀರದಂತಹ ವಿಷಯದಲ್ಲಿ ಮಾಧ್ಯಮಗಳು ಹೆಚ್ಚು ಜವಾಬ್ದಾರಿಯಿಂದ ವರದಿ ಮಾಡಬೇಕಾಗತ್ತೆ. ಕಾಶ್ಮೀರಿಗಳೇ ಪಹಲ್ಗಾಮ್ ದಾಳಿಯನ್ನು ಖಂಡಿಸಿದ್ದಾರೆ. ಮಿರ್ವೈಜ್ ಉಮರ್ ಫಾರೂಕ್ ಜಾಮಿಯಾ ಮಸೀದಿಯಲ್ಲಿ ಪಹಲ್ಗಾಮ್ ಸಂತ್ರಸ್ತರಿಗೆ ಸಂತಾಪವನ್ನು ಸೂಚಿಸಿದ್ರು. ಈಗ ಈ ದಾಳಿಯಲ್ಲಿ ಸ್ಥಳೀಯರ ಪಾತ್ರ ಇಲ್ಲ ಅಂತ NIA ಹೇಳಿರೋದು ಜಮ್ಮು ಕಾಶ್ಮೀರದಲ್ಲಿ ರಾಜಕೀಯ ವಿವಾದ ಕಾರಣ ಆಗಿದೆ. ಸ್ಥಳೀಯರ ಕೈವಾಡ ಇರೋದಾಗಿ ಸತತವಾಗಿ ಹೇಳ್ತಾ ವಿಪರೀತ ಪರಿಣಾಮಗಳಿಗೆ ಕಾರಣ ಆದ ಬಳಿಕ ಈಗ ಅದನ್ನು ತನಿಖಾ ಏಜೆನ್ಸಿನೇ ಅಲ್ಲಗಳೆದಿರುವಾಗ ಬಿಜೆಪಿ ಸರ್ಕಾರ ಇದಕ್ಕೇನು ಹೇಳುತ್ತೆ ಈಗ? ಇದೇ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.